ಯೇಸು ನಮಗೆ ಕಲಿಸಿದ ಕರ್ತನ ಪ್ರಾರ್ಥನೆಯಲ್ಲಿ ಒಳಗೊಂಡಿರುವ ರಹಸ್ಯವು ನಿಮಗೆ ತಿಳಿದಿದೆಯೇ? ಮತ್ತಾಯನು ಅಧ್ಯಾಯ 6 ವಚನ 9. ಪರಲೋಕದಲ್ಲಿರುವ ನಮ್ಮ ತಂದೆಯೇ. ಯೇಸು ದೇವರನ್ನು ತಂದೆ ಎಂದು ಏಕೆ ಕರೆದರು? 2 ಕೊರಿಂಥದವರಿಗೆ ಅಧ್ಯಾಯ 6 ವಚನ 18. ಇದಲ್ಲದೆ ನಾನು ನಿಮ್ಮನ್ನು ಸರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು. ನಾವು ದೇವರನ್ನು ತಂದೆ ಎಂದು ಕರೆಯಲು ಕಾರಣ ನಾವು ದೇವರ ಮಕ್ಕಳಾಗಿದ್ದೇವೆ. ಕರ್ತನ ಪ್ರಾರ್ಥನೆಯು ಇನ್ನೂ ಹೆಚ್ಚು ಆಶ್ಚರ್ಯಕರ ರಹಸ್ಯವನ್ನು ಒಳಗೊಂಡಿದೆ. ತಂದೆ ಮತ್ತು ಅವರ ಮಕ್ಕಳ ಅಸ್ತಿತ್ವವು ತಾಯಿ ಸಹ ಇದ್ದಾರೆ ಎಂದು ಸೂಚಿಸುತ್ತದೆ. ಅದೇಕೆಂದರೆ ತಂದೆ ಮತ್ತು ಅವರ ಮಕ್ಕಳು ತಾಯಿಯಿಲ್ಲದೆ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ. ತಂದೆ ದೇವರು ಮತ್ತು ಅವರ ಮಕ್ಕಳು ಇದ್ದಂತೆ ತಾಯಿ ದೇವರು ಇರಬೇಕು. ಗಲಾತ್ಯದವರಿಗೆ ಅಧ್ಯಾಯ 4 ವಚನ 26. ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ. ಕರ್ತನ ಪ್ರಾರ್ಥನೆಯಲ್ಲಿ ಒಳಗೊಂಡಿರುವ ರಹಸ್ಯವು ನಮಗೆ ನಿತ್ಯ ಜೀವವನ್ನು ಕೊಡುವ ತಾಯಿ ದೇವರಾಗಿದ್ದಾರೆ. ಹಾಗಾದರೆ ನಾವು ಹೇಗೆ ದೇವರ ಮಕ್ಕಳಾಗಬಹುದು? ಭೂಲೋಕದ ಕುಟುಂಬದಲ್ಲಿ ಮಕ್ಕಳು ತಮ್ಮ ತಂದೆ ಮತ್ತು ತಾಯಿಯ ಮಾಂಸ ಮತ್ತು ರಕ್ತವನ್ನು ಬಾಧ್ಯವಾಗಿ ಪಡೆಯುವ ಮೂಲಕ ಜೀವವನ್ನು ಸ್ವೀಕರಿಸುತ್ತಾರೆ. ಪರಲೋಕದ ಕುಟುಂಬದಲ್ಲಿಯೂ ದೇವರ ಮಕ್ಕಳು ತಂದೆ ಮತ್ತು ತಾಯಿಯ ಮಾಂಸ ಮತ್ತು ರಕ್ತವನ್ನು ಬಾಧ್ಯವಾಗಿ ಪಡೆಯುವ ಮೂಲಕ ನಿತ್ಯ ಜೀವವನ್ನು ಸ್ವೀಕರಿಸಬಹುದು. ತಂದೆ ದೇವರು ಮತ್ತು ತಾಯಿ ದೇವರ ಮಾಂಸ ಮತ್ತು ರಕ್ತವನ್ನು ನಾವು ಹೇಗೆ ಬಾಧ್ಯವಾಗಿ ಸ್ವೀಕರಿಸಬಹುದು? ಯೋಹಾನನು ಅಧ್ಯಾಯ 6 ವಚನ 54. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ. ನಾವು ಯೇಸುವಿನ ಮಾಂಸ ಮತ್ತು ಅವರ ರಕ್ತವನ್ನು ಹೇಗೆ ತಿಂದು ಕುಡಿಯಬಹುದು? ಲೂಕನು ಅಧ್ಯಾಯ 22 ವಚನ 15. ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ. ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಪಸ್ಕದ ರೊಟ್ಟಿಯು ಯೇಸುವಿನ ಮಾಂಸ ಮತ್ತು ಪಸ್ಕದ ದ್ರಾಕ್ಷಾರಸವು ತನ್ನ ರಕ್ತವಾಗಿದೆ ಎಂದು ಅವರು ಹೇಳಿದರು. ನಾವು ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ಆಚರಿಸುವ ಮೂಲಕ ತಂದೆ ದೇವರು ಮತ್ತು ತಾಯಿ ದೇವರ ಮಾಂಸ ಮತ್ತು ರಕ್ತವನ್ನು ಬಾಧ್ಯವಾಗಿ ಪಡೆದು ನಿತ್ಯ ಜೀವವನ್ನು ಹೊಂದಿ ದೇವರ ಮಕ್ಕಳಾಗಬಹುದು. ದಯವಿಟ್ಟು ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ಆಚರಿಸಿ ಹಾಗೂ ತಂದೆ ದೇವರು ಮತ್ತು ತಾಯಿ ದೇವರಿಂದ ನಿತ್ಯ ಜೀವದ ಆಶೀರ್ವಾದವನ್ನು ಸ್ವೀಕರಿಸಿರಿ.